ಆಸ್ಪತ್ರೆ ಐಸಿಯುನಲ್ಲಿ ತಾಳಿ ಕಟ್ಟಿದ ವರ!
ಪ್ರತಿ ಸಂಜೆ ಹೊಸದೊಂದು ಕನಸಿಡಲ, ಪ್ರತಿ ಹೆಜ್ಜೆಗೂ ಹಾಸಲ.
ಮದುವೆ ದಿನವೇ ಆಸ್ಪತ್ರೆಗೆ ಸೇರಿದ ವಧು!
ಏನೇ ಬರಲಿ ಜೊತೆಯಾಗಿ.
ಮುಹೂರ್ತ ನಿಗದಿಯಾದ ಸಮಯಕ್ಕೆ ಮಾಂಗಲ್ಯ ಕಟ್ಟಿದ ವರ!
ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ.
ಹಿಂದಿ ಭಾಷೆಯ ವಿವಾಹ ಸಿನಿಮಾವನ್ನು ನಮ್ಮಲ್ಲಿ ಬಹುತೇಕ ಜನರು ನೋಡಿರಬಹುದು. ಈ ಸಿನಿಮಾದಲ್ಲಿ ಮದುವೆ ದಿನವೇ ಸುಟ್ಟ ಗಾಯಗಳಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ನಾಯಕಿಯನ್ನು ಹೀರೋ ಆಸ್ಪತ್ರೆಯೊಳಗೆ ವಿವಾಹವಾಗುತ್ತಾನೆ. ಇದೇ ರೀತಿಯ ಘಟನೆ Keralaದ ಜೋಡಿಯ ನಿಜ ಜೀವನದಲ್ಲೂ ನಡೆದಿದೆ. ಮದುವೆಯ ದಿನ ವಧುವಿಗೆ ಅಪಘಾತವಾಗಿ ಆಸ್ಪತ್ರೆ ಸೇರಿದ್ದರು. ಆಕೆಗೆ ಆಸ್ಪತ್ರೆಯಲ್ಲೇ ತಾಳಿ ಕಟ್ಟುವ ಮೂಲಕ ವರ ಆಕೆಯನ್ನು. ಮದುವೆ ಎಂಬುದು ಪ್ರತಿಯೊಬ್ಬರ ಜೀವನದಲ್ಲೂ ಬಹಳ ಮುಖ್ಯವಾದ ಘಟ್ಟ. ಎಲ್ಲ ಸರಿಯಾಗಿ ನಡೆದಿದ್ದರೆ ಅವರ ಜೋಡಿ ಕೂಡ ಬೇರೆಲ್ಲ ದಂಪತಿಯ ಸಾಲಿಗೆ ಸೇರ್ತಿತ್ತು. ಆದರೆ ಮದುವೆ ದಿನವೇ ಅವರಿಗೆ ಅಗ್ನಿ ಪರೀಕ್ಷೆಯೊಂದು ಎದುರಾಗಿತ್ತು. ಒಬ್ಬ ವ್ಯಕ್ತಿಯನ್ನು ತನ್ನೊಡನೆ ಬದುಕಲು ಆರಿಸಿಕೊಳ್ಳುವ ಹಾಗೂ ಆ ಸಂಬಂಧಕ್ಕೆ ಸಂಪ್ರದಾಯದ ಮುಂದೆ ಒತ್ತುವ ದಿನವಿದು. Keralaದ ಕೊಚ್ಚಿಯ ಜೋಡಿಯ ವಿವಾಹ ಕೂಡ ಕಳೆದ ವಾರ ನಿಗದಿಯಾಗಿತ್ತು. ಮದುವೆ ದಿನ ಮುಂಜಾನೆ 3 ಗಂಟೆ ಸುಮಾರಿಗೆ ಅವನಿಗೆ ಆಕೆಯ ಸೋದರ ಸಂಬಂಧಿ ಮತ್ತು ಚಿಕ್ಕಮ್ಮ ಮೇಕಪ್ಗಾಗಿ ಕೊಟ್ಟಾಯಂನಲ್ಲಿರುವ ಬ್ಯೂಟಿ ಪಾರ್ಲರ್ಗೆ ಪ್ರಯಾಣಿಸಿದರು. ಆಗ ಕಾರು ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದಿತ್ತು. ಸ್ಥಳೀಯ ನಿವಾಸಿಗಳು ಮೂವರನ್ನು ರಕ್ಷಿಸಿ ಕೊಟ್ಟಾಯಂ ವೈದ್ಯಕೀಯ ಕಾಲೇಜಿಗೆ ಸ್ಥಳಾಂತರಿಸಿದರು. ಸುಂದರವಾಗಿ ರೆಡಿಯಾಗಬೇಕೆಂದು ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದ ವಧುವಿಗೆ ಅಪಘಾತವಾಯಿತು. ಈ ಅಪಘಾತದಿಂದ ಆಕೆಯ ಬೆನ್ನುಮೂಳೆ ತೀವ್ರ ಪೆಟ್ಟಾಗಿ ಆಸ್ಪತ್ರೆಗೆ ದಾಖಲಾಗಿಸಿದರು. ಆದರೆ ಅದರಿಂದ ಆ ವಧು ಎದೆಗುಂದಲಿಲ್ಲ. ನಿಗದಿಯಾದ ಮುಹೂರ್ತದಲ್ಲೇ ತಾನು ಪ್ರೀತಿಸಿದ ಹುಡುಗಿಯನ್ನು ಮದುವೆಯಾಗಿದ್ದಾನೆ. ಹಠ ಹಿಡಿದ ಆತ ಅರ್ಚಕರು ಹಾಗೂ ತಮ್ಮೆರಡು ಕುಟುಂಬದ ಹತ್ತಿರ ಸಂಬಂಧಿಕರೊಡನೆ ಆಸ್ಪತ್ರೆಗೆ ಹೋಗಿ ವೈದ್ಯರ ಅನುಮತಿ ಪಡೆದು ವಾರ್ಡ್ನೊಳಗೆ ಬೆಡ್ನಲ್ಲೇ ಆ ವಧುವಿಗೆ ತಾಳಿ ಕಟ್ಟಿದ್ದಾರೆ.
ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ.